ಸಂಭಾವ್ಯ ಪ್ರವಾಹ ಎದುರಿಸಲು ಸಜ್ಜಾಗಿ, ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ ಚಿಕ್ಕೋಡಿ ಎಸಿ. ಕಾಗವಾಡ ತಾಲೂಕಿನಲ್ಲಿ ಸಂಭಾವ್ಯ ಪ್ರವಾಹ ಎದುರಿಸಿ ಮುಂಜಾಗ್ರತಾ ಕ್ರಮ ಕೈಗೊಂಡು ಆಗತಕ್ಕಂತಹ ಹಾನಿಯನ್ನ ತಪ್ಪಿಸಲು ತಾಲೂಕಿನ ಎಲ್ಲ ಅಧಿಕಾರಿಗಳು ಶ್ರಮಿಸಬೇಕು. ಪ್ರವಾಹ ಭೀತಿ ಇರುವ ಗ್ರಾಮಗಳಿಗೆ ನೋಡಲ್ ಅಧಿಕಾರಿಗಳನ್ನು ಈಗಾಗಲೇ ನೇಮಿಸಲಾಗಿದ್ದು, ಪ್ರತಿಯೊಬ್ಬರೂ ಸಮನ್ವಯದೊಂದಿಗೆ ಕಾರ್ಯನಿರ್ವಹಿಸಬೇಕೆಂದು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್ಎಸ್ ಸಂಪಗಾವಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಅವರು ಮಂಗಳವಾರ ದಿನಾಂಕ ಇಪ್ಪತ್ತೇಳರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಳೆ ಮತ್ತು ಪ್ರವಾಹ ಮುಂಜಾಗ್ರತೆ ಕುರಿತು ಕರೆದ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡುತ್ತಿದ್ದರು. ತಾಲೂಕಿನ ಎಂಟು ಗ್ರಾಮಗಳನ್ನು ಸೂಕ್ಷ್ಮವೆಂದು ಗುರುತಿಸಲಾಗಿದ್ದು, ಪ್ರವಾಹ ಪರಿಸ್ಥಿತಿ ತಲೆದೋರಿದರೆ ಜನ ಜಾನುವಾರುಗಳ ಸ್ಥಳಾಂತರ, ಮೇವು, ಕುಡಿಯುವ ನೀರು ಮತ್ತು ಕಾಳಜಿ ಕೇಂದ್ರ ತೆರೆಯಲಾಗುವುದು. ತಾಲೂಕಿನಲ್ಲಿ ಒಟ್ಟು ಎಂಟು ಬೋಟ್ಗಳು ಇದ್ದು, ಅವುಗಳನ್ನು ಸುಸ್ಥಿತಿಯಲ್ಲಿ ಇಡಲಾಗಿದೆ. ಅಗತ್ಯಬಿದ್ದಲ್ಲಿ ಎನ್ಡಿಎಫ್ಆರ್ ತಂಡಗಳು ಕಾರ್ಯನಿರ್ವಹಿಸಲಿದೆ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಬಾರದು ಮತ್ತು ಸ್ಥಳದಲ್ಲಿಯೇ ಇದ್ದು ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕೆಂದು ಸೂಚಿಸಿದರು.
ಕಾಗವಾಡ ತಾಲೂಕಿನಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸಲು ಇವತ್ತಿನ ದಿವಸ ಮುಂಜಾಗ್ರತಾ ಕ್ರಮವಾಗಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಎಲ್ಲ ತಾಲೂಕು ಅಧಿಕಾರಿಗಳು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರು ಮತ್ತು ಸಂಬಂಧಪಟ್ಟಂಥ P D O, C O ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಸಂಬಂಧಪಟ್ಟಂತಹ ಇಂಜಿನಿಯರ್ ಅವರನ್ನು ಸಹಿತ ನಾವು ಈ ಸಭೆಗೆ ಆಹ್ವಾನಿಸಿದ್ದೀವಿ. ಸಭೆಯಲ್ಲಿ ಅತ್ಯಂತ ಮಹತ್ವವಾಗಿ ಚರ್ಚೆ ಮಾಡಿದ್ದಂದರೆ, ಪ್ರವಾಹ ಆಗೋಕ್ಕಿಂತ ಮುಂಚೆ ನಾವು ಯಾವ ರೀತಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಆ್ಯಕ್ಷನ್ ಪ್ಲ್ಯಾನನ್ನು ತಯಾರಿಸಿಕೊಡುವ ಬಗ್ಗೆ ಹೇಳಿದ್ವಿ. ಆದರೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಏನಿದೆ, ನಮ್ಮಲ್ಲಿ ಎಂಟು ಬೋಟ್ಗಳಿದ್ದಾವೆ ಕಾಗವಾಡ ತಾಲೂಕಿನಲ್ಲಿ. ಆ ಎಂಟು ಬೋಟ್ಗಳನ್ನು ರಿಪೇರಿ ಮಾಡಿಕೊಂಡು ಒಳ್ಳೆಯ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋ ಹೇಳಿದ್ವಿ. ಅದೇ ಪ್ರಕಾರ ತಹಶೀಲ್ದಾರ್ ಈಗಾಗಲೇ ಅವುಗಳನ್ನು ಹೊರಗೆ ಮಾಡಿಸಿ ನಾವು ಇಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥ ಏನಿದೆ, ಪರಿಹಾರ ಕೇಂದ್ರ. ಜನರನ್ನು ಅಕಸ್ಮಾತ್ ಪ್ರವಾಹ ಬಂದಾಗ ಜನರನ್ನು ನಾವು ಪರಿಹಾರ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಪರಿಹಾರ ಕೇಂದ್ರದಲ್ಲಿ ಯಾವ್ಯಾವ ಮಾಡಿದ್ವಿ, ಐಡೆಂಟಿಫಿಕೇಷನ್ ಯಾವ ಗುರುತಿಸುವುದು, ಅವುಗಳಲ್ಲಿ ಬರ್ತಕ್ಕಂತಹ ಊಟದ ವ್ಯವಸ್ಥೆ ಆಯಿತು, ಶೌಚಾಲಯದ ವ್ಯವಸ್ಥೆ ಆಯಿತು, ದನಕರುಗಳನ್ನು ನಿಲ್ಲಿಸುವ ವ್ಯವಸ್ಥೆ ಆಯಿತು. ಅವುಗಳ ಬಗ್ಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಅವರೇನಿದೆ ಎಂಟು ಪರಿಹಾರ ಕೇಂದ್ರಗಳನ್ನು ತೆಗೆಯುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಅಂತ ಅದನ್ನು ಹೇಳಿದ್ದಾರೆ. ತುರ್ತಾಗಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ದಾರೆ. ಮೂರನೇದಾಗಿ ಬರ್ತಕ್ಕಂಥ ಜನ ಜಾನುವಾರುಗಳಿಗೆ ಬೇಕಾದಂತಹ ಎಷ್ಟು ಜಾನುವಾರುಗಳಿದ್ದಾವೆ, ಅವುಗಳಲ್ಲಿ ಜನ ಜಾನುವಾರುಗಳನ್ನು ಯಾವ ಪ ಗೋಶಾಲೆಗಳಿಗೆ ತರ್ತಾರೆ, ಆ ಗೋಶಾಲೆ ಏನಿದೆ ಅದು ಗಂಜ್ ನಮ್ಮಲ್ಲಿರ್ತಕ್ಕಂಥ ಪರಿಹಾರ ಕೇಂದ್ರದ ಪಕ್ಕದಲ್ಲಿಯೇ ಆ ಗೋಶಾಲೆಯನ್ನು ಮಾಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಅಲ್ಲಿ ಬೇಕಾಗುವಂತಹ ಗೋ ಗೋವುಗಳಿಗೆ ಅಥವಾ ಜಾನುವಾರುಗಳಿಗೆ ಅಲ್ಲಿ ನಾವು ಮೇವಿನ ವ್ಯವಸ್ಥೆಯನ್ನು ಮತ್ತು ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡೋ ಬಗ್ಗೆ ಸಹಿತ ನಾವು ಈಗಾಗಲೇ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ನವ್ರ ಜೊತೆ ನಾವು ಮಾತಾಡಿದ್ದೀವಿ. ಮತ್ತು ಮೇವನ್ನು ಈಗಾಗಲೇ ನಾವು ಟೆಂಡರ್ ಕರೆಯುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಮೂರನೇದಾಗಿ ಬರ್ತಕ್ಕಂಥ ಈಗಾಗಲೇ ಕರೋನಾ ಅಂತಂತಾರೆ, ಡೆಂಗ್ಯೂ ಜ್ವರ ಅಂತಾರೆ, ಇತರೆ ರೋಗಗಳು ಬರ್ತಕ್ಕಂತಹ ವ್ಯವಸ್ಥೆ ಕೂಡ ಇದೆ ಅಂಥೇಳಿ ಹೇಳಿದಾಗ ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆಯವ್ರನ್ನ ಕರೆದು ತಾಲೂಕಾ ಆರೋಗ್ಯ ಅಧಿಕಾರಿಗಳು ಸರಿಯಾದಂಥ ಮಾಹಿತಿಯನ್ನು ಪಡ್ಕೊಂಡು ಅವರಿಗೆ ಪ್ರವಾಹದಲ್ಲಿ ಏನಾದರೂ ಹಾವು ಕಡಿತೋ ಅಥವಾ ಚೇಳು ಕಡಿತೋ ಇನ್ನಿತರ ಇದರಲ್ಲಿದ್ದರೆ ಅಂಥವುಗಳಿಗೆ ಬೇಕಾದಂಥ ಅವಶ್ಯಕ ತುರ್ತು ಔಷಧಿಗಳನ್ನು ಇದ್ದರೆ ಸ್ಟಾಕ್ ಇದ್ದರೆ ಕರೆಕ್ಟು, ಸ್ಟಾಕ್ ಇಲ್ಲ ಪರ್ಚೇಸ್ ಮಾಡಿಸಿಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ನಾವು ಅವರಿಗೆ ತಿಳಿಸಿದ್ದೀವಿ. ಮತ್ತು ಈ ಕರೋನಾ ಬಂದರೆ ಅಕಸ್ಮಾತ್ ಕರೋನಾದಲ್ಲಿ ಬರ್ತಕ್ಕಂಥ ಗರ್ಭಿಣಿಯರಾಯಿತು ಅಥವಾ ಅರವತ್ತು ವರ್ಷ ಮೇಲ್ಪಟ್ಟಂಥ ವೃದ್ಧರಾಯಿತು, ಚಿಕ್ಕ ಮಕ್ಕಳಾಯಿತು, ಅವರಿಗೆಲ್ಲರಿಗೂ ಮಾಸ್ಕನ್ನು ಉಪಯೋಗ ಮಾಡುವಂಥ ಸ ಇದನ್ನು ಸೂಚನೆ ಸಹಿತ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಗ್ರಾಮಗಳಲ್ಲಿರ್ತಕ್ಕಂಥ ಅರವತ್ತು ವರ್ಷ ಮೇಲ್ಪಟ್ಟವರು ಮತ್ತು ಕೆಮ್ಮು ನೆಗಡಿ ಆದಂತಹ ಮತ್ತು ದಮ ಇದ್ದಂಥವರು ಇತರ ಇತರೆ ರೋಗಗಳಿಗೆ ತುತ್ತಾದಂಥವರು ಅವರ ಲಿಸ್ಟ್ ಇದೆ. ಆ ಲಿಸ್ಟಿನ ಪ್ರಕಾರ ಅವ್ರನ್ನ ಪರಿಶೀಲನೆ ಮಾಡಿ ಅವರಿಗೆ ಶುಶ್ರೂಷೆಯನ್ನು ನೀಡುವ ವ್ಯವಸ್ಥೆಯನ್ನು ಮಾಡಿ ಮತ್ತು ಅವರಿಗೂ ಕೂಡ ನಾವೇನೈತಿ ಕರೋನಾ ಬರಲ್ಲ ಅಂತ ನೋಡ್ಕೊಳ್ಳುವಂಥ ವ್ಯವಸ್ಥೆ ಏನು ಮುಂಜಾಗ್ರತಾ ಕ್ರಮ ಮಾಡೋದಿದೆ, ಅದನ್ನು ಕೂಡ ಮಾಡಲು ನಾವು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಅದಕ್ಕೆ ಮಾಸ್ಕ್ ಏನಿದೆ ಗರ್ಭಿಣಿಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಮತ್ತು ವೃದ್ಧರು ಯಾರಾದರೆ ಅವರಿಗೆ ಮಾತ್ರ ಮಾಸ್ಕನ್ನು ಉಪಯೋಗ ಮಾಡುವ ಬಗ್ಗೆ ನಮ್ಮಲ್ಲಿ ಸರ್ಕಾರವನ್ನು ನಿರ್ದೇಶನ ನೀಡಿದೆ.
ಮಾಸ್ಕ್ ಮಾಸ್ಕ್ ಬಗ್ಗೆ ಏನು ಆದೇಶ ಆಗೈತೆ ರೀ?
ಅದರ ಪ್ರಕಾರ ಏನಿದೆ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾರೆ. ಏನೈತೆ ತಾಂತ್ರೀಕರಣದ ಬಂದಿರೋದ್ರಿಂದ ನಮಗೆ ಅದು ಗೊತ್ತಾಗಂಗಿಲ್ಲ. ಇಲಾಖೆಯವರಿಂದ ನಾವು ಕೇಳ್ಕೊಂಡು ಕಿಶಿಂದ ಅದನ್ನು ಮಾತಾಡ್ತೀವಿ. ಇದಕ್ಕೆ ನನಗೆ ಗೊತ್ತಾದಂತೆ ಏನಿದೆ, ನಾಳೆ ಒಂದು ಸೆಂಟ್ರಲ್ ಟೀಮ್ನು ಬರ್ತಾ ಇದೆ. ಅದ್ರ ಸಲುವಾಗಿ ಏನು ಸೆಂಟ್ರಲ್ ಟೀಮ್ನವ್ರು ಕಾಗವಾಡದಲ್ಲಿ ಅವರು ನಮ್ಮ ಹಿಪ್ಪರಗಿ ಅಣೆಕಟ್ಟಿಂದ ನಮ್ಮ ಇಲ್ಲಿ ಬರ್ತಕ್ಕಂತಹ ರಾಜಾಪುರದ ಡ್ಯಾಮ್ವರೆಗೂ ಅವರು ನೋಡ್ಕೊಂಡು ಹೋಗ್ತಾರೆ ಅನ್ನೋದನ್ನು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಅವರು ಬಂದಾಗ ನಾವು ಇರ್ತೀವಿ. ಅಲ್ಲಿರ್ತಕ್ಕಂಥ ಇಂಜಿನಿಯರ್ಗಳು ಸಹಿತ ತಾಂತ್ರಿಕ ಇದರಲ್ಲಿ ಅವರು ವಿಚಾರಣೆಯನ್ನು ಮಾಡ್ತಾರೆ.
ರಾಜಾಪುರದಿಂದ ಬಿಟ್ರೆ ಇಲ್ಲ, ಬ್ಯಾಸ್ಗ್ಯಾಗ ಬಿಟ್ಟಿದ್ರೆ ನಮ್ಗೆ ಜರ ಅನುಕೂಲ.
ಸುಸ್ಥಿತಿಯಲ್ಲಿ ಇರಲೇ ಇತ್ತಂದರೆ ಅವುಗಳನ್ನು ಏನೈತಿ ಸಂಬಂಧಪಟ್ಟಂಥವ್ರಿಗೆ ಅವುಗಳನ್ನು ಹ್ಯಾಂಡ್ ಓವರ್ ಮಾಡೋಕ್ಕೆ ಹೇಳಿದ್ದೀವಿ. ಪಂಚಾಯತಿ ಪಿ ಡಿ ಒ ಅವರು ಅದನ್ನು ಮೇಂಟೈನ್ ಮಾಡೋ ಸಲುವಾಗಿ ಅವರಿಗೆ ನಾವು ಹೇಳಿದ್ವಿ. ಆ ಪ್ರಕಾರ ಏನಿದೆ ಈಗಾಗಲೇ ನಮ್ಮ R W S A W ಅವರು ಮತ್ತು ಇ ಒ ಅವರಿಗೆ ಕೋಆರ್ಡಿನೇಷನ್ ಮಾಡಿ ಅವರಿಗೆ ಸರಿಯಾದಂಥ ವ್ಯವಸ್ಥೆ ಕುಡಿಯೋ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡ್ಕೊಳ್ಳೋಕ್ಕೆ ನಾವು ಅವರಿಗೆ ಹೇಳಿದ್ವಿ. ಜನರಿಗೆ ಏನೈತಿ ಈಗಾಗಲೇ ನಾವು ಡ್ಯಾಮ್ ಅಲ್ಲಿರ್ತಕ್ಕಂಥ ಏನಿದೆ ಮೇಲಿನಿಂದ ನೀರು ಬರೋದು ಬಗ್ಗೆ ವ್ಯವಸ್ಥೆಯಲ್ಲಿ ಡ್ಯೂಟಿ ಅಂತೇಳಿ ಎ ಡಬ್ಲ್ಯೂ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವರಿಗೆ ಏನಿದೆ ನಾವು ಪ್ರತಿ ಅರ್ಧ ಒಂದು ತಾಸಿಗೆ ಅಥವಾ ಎರಡು ತಾಸಿಗೆ ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಎಷ್ಟು ನೀರು ಬರ್ತಾ ಇದೆ, ಒಳಹರಿವು ಎಷ್ಟಿದೆ ಅದನ್ನು ಪರಿಶೀಲನೆ ಮಾಡಿ ಗ್ರಾಮ ಯಾವ ಗ್ರಾಮಗಳಿಗೆ ಇಫೆಕ್ಟ್ ಆಗುತ್ತೆ ಅನ್ನೋ ಬಗ್ಗೆ ತಿಳ್ಕೊಂಡು ಅಲ್ಲಿ ನದಿ ತೀರದಲ್ಲಿರ್ತಕ್ಕಂಥ ಜನರಿಗೆ ಅಲ್ಲಿ ದನಕರುಗಳನ್ನು ಮೈ ತೊಳೆಯೋಕ್ಕಾಗಲಿ ಅಥವಾ ಬಟ್ಟೆ ತೊಳೆಯೋಕ್ಕಾಗಲಿ ಹೋಗಲಾರ್ದಂಗೆ ಅವರಿಗೆ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಜನರಿಗೆ ಏನೈತಿ ನಾವು ಅದ್ರ ಬಗ್ಗೆ ಅವೇರ್ನೆಸ್ ಕೂಡ ಕೊಡ್ತಾಯಿದ್ದೀವಿ. ಪಿ ಡಿ ಒ ಅವರಿಗೆ ಹೇಳಿದ್ವಿ, ಅದನ್ನು ಪ್ರವಾಹ ಬರ್ತಾಯಿದ್ರೆ ಅದಕ್ಕೆ ಒಂದು ಸೈರನ್ ಮೂಲಕವಾಗಿ ಅಥವಾ ಇಲ್ಲಂತಂದರೆ ಡಂಗುರ ಮೂಲಕವಾಗಿ ಜನರಿಗೆ ತಿಳಿಸುತ್ತೆ. ಅದನ್ನು ಕೂಡ ನಾವು ಮುಂಜಾಗ್ರತೆಗಳು ಮಾಡ್ತಾಯಿದ್ದೀವಿ. ಸರಿ ತಗೋತಾ ಇದ್ದೀರಿ.
ಆ ಥರ. ಹಾಂ.
ಆ ವೀಕ್ಷಣೆ ಬಗ್ಗೆ ಏನೈತಿ, ಜನರಿಗೆ ದೂರ ನಿಂತ್ಕೊಂಡು ವೀಕ್ಷಣೆ ಮಾಡಿರಿ, ಸಮೀಪದಲ್ಲಿ ಹೋಗಬೇಡ್ರಿ ಅಂತಕ್ಕಂಥ ಒಂದು ಸಹಿತ ಹೇಳಿ ನಮ್ಮ ಪೊಲೀಸರನ್ನು ಸಹಿತ ನಾವು ಅಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ.
ಎಸ್.
ಓಕೆ.
ಸರ್, ನಮ್ಮ ಇಲ್ಲ.
ನಮ್ಮ ಆರ್ ಡಬ್ಲ್ಯೂ ಎಸ್ ಇಲಾಖೆಯಿಂದ ಪಂಚಾಯತಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಪಂಚಾಯತಿ ಅವರು ಸರಿಯಾದ ರೀತಿಯಿಂದ ನಡ್ಕೋತಾ ಇದ್ದಾರೆ.
ಏನು?
ಯಾವ ರಿಪೇರಿಗಳಿದ್ದಾವೆ, ಒಂದು ತಿಂಗಳಲ್ಲಿ ಇರ್ತಕ್ಕಂಥ ರಿಪೇರಿಗಳನ್ನ ರಿಪೇರಿ ಮಾಡಿಸ್ತೀವಿ ಪಿ ಡಿ ಅವರು ನಮಗೆ ಹೇಳಿದ್ದಾರೆ. ಇ ಒ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಈ ಶುದ್ಧ ನೀರಿನ ಘಟಕಗಳು ನಮ್ಮ ಆರ್ ಡಬ್ಲ್ಯೂ ಎಸ್ ಇಲಾಖೆಯಿಂದ ಪಂಚಾಯತಿಗೆ ಅವುಗಳನ್ನು ಹ್ಯಾಂಡ್ ಓವರ್ ಮಾಡಿಲ್ಲ. ಆದ ಕಾರಣಕ್ಕಾಗಿ ಆರ್ ಡಬ್ಲ್ಯೂ ಎಸ್ದವ್ರು ಏನಿದೆ, ರಿಪೇರಿ ಇದ್ದಂಥ ಏನು ಶುದ್ಧ ನೀರಿನ ಘಟಕಗಳನ್ನು ಇಮಿಡಿಯೇಟ್ಲಿ ಮಾಡಿಸಂತ ಹೇಳಿದ್ವಿ. ಮಾಡಿಸಿ ಅವುಗಳ ಸಂಬಂಧಪಟ್ಟಂಥ ಪಿ ಡಿ ಒ, ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡೋಕ್ಕೂ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಈಗ ನೌಲಿಯಾಳ ಅಂತ.
ಅದನ್ನು ಯಾಕಂದ್ರೆ ನಾಳೆ ಬಗ್ಗೆ ಈ ಉಳಿದಂಥ ಐತಿ ನಮ್ಮಲ್ಲಿ ಪಂಚಾಯತಿಗಳು ಎಷ್ಟಿದಾವೆ ಎಲ್ಲ ಪಂಚಾಯತಿ ಪಿ ಡಿ ಒ ಆಯಿತು, ನಮ್ಮ ಆರ್ ಡಬ್ಲ್ಯೂ ಎಸ್ ಇಂಜಿನಿಯರ್ ಜೊತೆ ನಾವು ಚರ್ಚೆ ಮಾಡಿ ಅವುಗಳೆಲ್ಲ ಪ ಪಂಚಾಯತಿಗೆ ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊತ ಅವರಲ್ಲಿ ಸ್ಪೆಷಲ್ ಗ್ರ್ಯಾಂಟ್ ಇರುತ್ತೆ, ಆ ಗ್ರ್ಯಾಂಟನ್ನು ಉಪಯೋಗ ಮಾಡ್ಕೊಂಡು ಅವರು ರಿಪೇರಿಯನ್ನು ಮಾಡಿಸ್ತಾರೆ. ಇನ್ನು ಉಳಿದ ಕಡೆ ಇಬ್ಬರೇ ಇಂಜಿನಿಯರು, ಮೂರು ಜನ ಇಂಜಿನಿಯರ್ ಇರೋದ್ರಿಂದ ಪ್ರತಿ ಪಂಚಾಯತಿಗಳಿಗೆ ಅಡ್ಡಾಡಿ ನೋಡೋಕ್ಕಾಗ್ತಿಲ್ಲ. ಆದ ಕಾರಣಕ್ಕಾಗಿ ಅವುಗಳನ್ನು ಹ್ಯಾಂಡ್ ಓವರ್ ಮಾಡೋಕ್ಕೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಇನ್ನು ನದಿ ತೀರದ ಗ್ರಾಮಗಳ ಜನರು ಎಚ್ಚರಿಕೆ ವಹಿಸಬೇಕು. ನದಿ ದಡಕ್ಕೆ ತಮ್ಮ ಜಾನುವಾರುಗಳನ್ನು ತೊಳೆಯಲು ಮತ್ತು ಬಟ್ಟೆ ತೊಳೆಯಲು ಹೋಗಬಾರದು. ಪ್ರವಾಹ ನಿರ್ವಹಣೆಗಾಗಿ ನೇಮಕಗೊಂಡಿರುವ ಅಧಿಕಾರಿಗಳಿಗೆ ಸಹಕಾರ ನೀಡಬೇಕೆಂದು ಸೂಚಿಸಿದರು. ಇನ್ನು ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆರೋಗ್ಯಾಧಿಕಾರಿಗಳಿಗೆ ಸೂಚಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಮುರ್ಲಿ, ಬಿಇಒ ಎಂಆರ್ ಮುಂಜಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಪಿಡಬ್ಲ್ಯೂಡಿಯ ಜಯಾನಂದ್ ಹಿರೇಮಠ್, ಬಸವರಾಜ್ ಮಗ್ದುಂ, ಆರ್ಎಫ್ಒ ರಾಕೇಶ್ ಅರ್ಜುನ್ವಾಡ್, ಮಲ್ಲಿಕಾರ್ಜುನ್ ನಾಮದಾರ್, ಪ್ರಶಾಂತ್ ಪೋತದಾರ್, ಮಹಾಂತೇಶ್ ಕವಲಾಪುರ್, ಕೆಕೆ ಗಾವಡೆ, ಎಡಿ ಅನ್ಸಾರಿ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಎಲ್ಲ ಗ್ರಾಮಗಳ ಪಿಡಿಒಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.